ಹಾಸನ ನಗರದ ಜನನಿಬಿಡ ಪ್ರದೇಶವಾದ ಕಟ್ಟಿನಕೆರೆ ಮಾರ್ಕೆಟ್ನಲ್ಲಿ ಇಂದು ಮುಂಜಾನೆಯೇ ಮಹಾನಗರ ಪಾಲಿಕೆ ಅಧಿಕಾರಿಗಳು ದಿಢೀರ್ ಕಾರ್ಯಾಚರಣೆ ನಡೆಸಿದ್ದಾರೆ. ಮಾರ್ಕೆಟ್ನ ರಸ್ತೆ ಮತ್ತು ಪಾದಚಾರಿ ಮಾರ್ಗಗಳನ್ನು ಒತ್ತುವರಿ ಮಾಡಿಕೊಂಡಿದ್ದ ಅಂಗಡಿ ಮುಂಗಟ್ಟುಗಳ ಮೇಲೆ ಜೆಸಿಬಿ ಗರ್ಜಿಸಿದ್ದು, ಅಕ್ರಮವಾಗಿ ನಿರ್ಮಿಸಲಾಗಿದ್ದ ಕಟ್ಟಡಗಳ ಭಾಗಗಳನ್ನು ನೆಲಸಮಗೊಳಿಸಲಾಗಿದೆ. ಮಾರ್ಕೆಟ್ನ ಅಂಗಡಿ ಮಾಲೀಕರು ತಮ್ಮ ಮಳಿಗೆಗಳ ಮುಂಭಾಗದಲ್ಲಿ ಹೆಚ್ಚುವರಿಯಾಗಿ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದರಿಂದ ಸಾರ್ವಜನಿಕರಿಗೆ ಹಾಗೂ ವಾಹನಗಳ ಸಂಚಾರಕ್ಕೆ ತೀವ್ರ ಅಡಚಣೆಯಾಗುತ್ತಿದೆ. ಈ ಬಗ್ಗೆ ಸಾರ್ವಜನಿಕರಿಂದ ಸಾಲು ಸಾಲು ದೂರುಗಳು ಕೇಳಿ ಬಂದಿದ್ದರೂ ಈ ಹಿಂದೆ ಒತ್ತುವರಿ ತೆರವುಗೊಳಿಸುವಂತೆ ಪಾಲಿಕೆ ವತಿಯಿಂದ ಅಂಗಡಿ ಮಾಲೀಕರಿಗೆ ನೋಟಿಸ್ ನೀಡಿ ನಿರ್ದಿಷ್ಟ ಗಡುವು ನೀಡಲಾಗಿತ್ತು. ಆದರೆ ಅಧಿಕಾರಿಗಳ ಎಚ್ಚರಿಕೆಯನ್ನು ಕಡೆಗಣಿಸಿ ಗಡುವು ಮುಗಿದರೂ ತೆರವು ಮಾಡದ ಹಿನ್ನೆಲೆಯಲ್ಲಿ ಇಂದು ಪಾಲಿಕೆ ಅಧಿಕಾರಿಗಳು ಖುದ್ದು ರಸ್ತೆಗಳಿಗಿಳಿದು ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಒತ್ತುವರಿ ತೆರವಿನಿಂದಾಗಿ ಮಾರ್ಕೆಟ್ ಪ್ರದೇಶದಲ್ಲಿ ಸಂಚಾರ ಸುಗಮವಾಗಲಿದ್ದು, ಅಧಿಕಾರಿಗಳ ಈ ಕಠಿಣ ಕ್ರಮಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತಿ ನಿಯೋಜಿಸಲಾಗಿದೆ.
ಅಲ್ಲ ಅಲ್ಲ ಇಲ್ಲಿ ಅಲ್ಲಿ ಇಲ್ಲಿ ಕೇಳಿ, ನೀವು ಮಾಡ್ತಾ ಇರೋದು
ಅಂಗಡಿನ ರಸ್ತೆಯಲ್ಲಿ ಇಟ್ಕೊಂಡಿದ್ದೀರಾ.
ಮಾರ್ಕೆಟ್ ಅಂತ ಇರೋದೇ ಅದಕ್ಕೆ ಮೇಡಮ್.
ತುಂಬಾ ಒಳ್ಳೆ ಕೆಲಸ. ಅಲ್ಲ, ಒಂದ್ ನಿಮಿಷ.
ಒಂದು
ಅಲ್ಲ
ಮಾರ್ಕೆಟ್ ಇದು ಮಾರ್ಕೆಟ್
ಅಷ್ಟೇ,
ಬಾಬು, ಅಲ್ಲ
ಅಲ್ಲ.
ಇನ್ನೆಲ್ಲೂ ಮಾತಿಲ್ಲ ಮೇಡಮ್,
ಆ
ಮೇಡಮ್ ಮೇಡಮ್ ನೀವು ಮಾಡ್ತಾ ಇರೋದು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಇನ್ನೆಲ್ಲೂ ಮಾತಿಲ್ಲ. ನೀವು ಮಾಡಿದ್ರೆ
ಆದ್ರೂ ಗೊತ್ತಾ, ಇಲ್ಲಿವರೆಗೂ ಯಾವ ತರ ಯಾರು ಬಂದು ಈ ತರ ಈ ತರ ಸ್ವಚ್ಛತೆ ಕಾರ್ಯಕ್ರಮ ಆಗ್ಲಿ ನೀವು ಮಾಡೋ ಕಾರ್ಯಕ್ರಮ ಯಾರು ಮಾಡಿರ್ಲಿಲ್ಲ. ಈಗ ಮಾಡ್ತಾ ಇರಾ, ಇನ್ಮೇಲೆ ಇನ್ಮೇಲೆ ಚೆನ್ನಾಗಿ ಇನ್ಮೇಲೆ
ಅಣ್ಣ, ನನ್ ಮಾತು
ಅದಕ್ಕೆ ನಿಮಗೆ ನಾವು ಸಾಥ್ ಯಾವಾಗ್ಲೂ ಇರ್ತೀವಿ.
ಇನ್ಮೇಲೆ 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 ನಿಮ್ಗೆ ಸಾಥ್ ಕೊಡ್ತೀವಿ ನಾವು, ನಿಮ್ಮ ಕ್ಲೀನ್ ಆಗಿ ಇಟ್ಕೋತೀವಿ.
ಅಣ್ಣ, ನನ್ ಮಾತು ಡೈವರ್ಟ್ ಮಾಡ್ಬೇಡಿ ಅಣ್ಣ.
ಕ್ಲೀನಾಗಿ ಇಟ್ಕೊತೀವಿ.
ನಾವೇನು ನಾವು ಹಾ
ನಾವು ಡೈವರ್ಟ್ ಮಾಡ್ತಾ ಇಲ್ಲ.
ಮೂರನೇ ಅಂಗಡಿಗೆ ಹೋಯ್ತಾರೆ ಮೇಡಮ್.
ಹಾ
ಈ ಅಂಗಡಿಯನ್ನು ಹೇಳಲೇಬೇಕಾಗುತ್ತೆ ಮೇಡಮ್.
ನೀವು ಒಂದ್ ನಿಮಿಷ, ಅಂಗಡಿನ ಎಲ್ಲಿ ಇಟ್ಕೊಂಡಿದ್ದೀರಾ?
ಆ ಅಂಗಡಿಯನ್ನು ಹೇಳಲೇಬೇಕಾದ ಒಂದು ಮೈನ್ ರೋಡಲ್ಲಿ ಯಾರು.
ಅಂಗಡಿ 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 ಎಲ್ಲಿ ಇಟ್ಕೊಂಡಿದ್ದೀರಾ?